ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮಂಗಳಸೂತ್ರದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಈಗ ನೀವು ಹೊಸ ಮಾಂಗಲ್ಯ ಚೈನ್ ತಗೋತಾ ಇದ್ದೀರಾ ಅಂದರೆ ಯಾವ ದಿನ ತಗೋಬೇಕು, ಯಾವ ರೀತಿ ಇರಬೇಕು, ಒಂದೆಳೆ ಅಥವಾ ಎರಡೆಳೆ ಯಾವುದು ಒಳ್ಳೆಯದು? ಈಗಿರೋ ಚಿನ್ನದ ರೇಟಲ್ಲಿ ಎರಡೆಳೆ ಹಾಕೋಬೇಕು, ಇಷ್ಟೇ ಗ್ರಾಮ್ ಇರಬೇಕು, ಇಷ್ಟೇ ತೂಕ ಇರಬೇಕು, ಆ ಥರ ಎಲ್ಲ ಹೇಳೋಕ್ಕಾಗಲ್ಲ. ಆದರೆ ಎಷ್ಟು ಉದ್ದ ಇರಬೇಕು, ಯಾವ ದಿನ ತಗೋಬೇಕು, ಯಾವ ಸಮಯದಲ್ಲಿ ಅದನ್ನು ಹಾಕ್ಕೋಬೇಕು. ಮತ್ತು ಈಗ ಮಾಂಗಲ್ಯ ಕೆಲವರು ಒಂದು ಹಾಕೊಳ್ತಾರೆ, ಕೆಲವರು ಎರಡು ಹಾಕೊಳ್ತಾರೆ, ಮತ್ತು ಅದ್ರ ಜೊತೆಗೆ ಲಕ್ಷ್ಮಿ ಕಾಸುಗಳು ಹಾಕೊಳ್ತಾರೆ. ಇನ್ನೊಂದು ಅತಿ ಮುಖ್ಯವಾದಂಥ ಪ್ರಶ್ನೆ ಕೇಳಿರೋದು ಅಂದರೆ, ಮಾಂಗಲ್ಯದ ಪಕ್ಕದಲ್ಲಿ ಕರಿಮಣಿ ಹಾಕಬೇಕಾ ಅವಳ ಹಾಕಬೇಕಾ ಅಂತ. ಇದೆಲ್ಲದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅಲ್ಲದೆ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಹಚ್ಚುವಂಥ ವಿಧಾನ, ಯಾರಾದರೂ ಮನೆಗೆ ಕುಂಕುಮಕ್ಕೆ ಕರೆದಾಗ ಯಾವ ರೀತಿ ಅರಿಶಿನ ಕುಂಕುಮ ಹಚ್ಚಬೇಕು, ಕಾಮನ್ ಆಗಿ ಎಲ್ಲರೂ ಮಾಡೋ ಒಂದೇ ಒಂದು ತಪ್ಪು ಯಾವುದು, ಈ ರೀತಿ ತಪ್ಪುಗಳನ್ನು ಮಾಡಬಾರ್ದು, ಇದೆಲ್ಲದ್ರ ಬಗ್ಗೆ ನೀವು ಮಾಹಿತಿ ತಿಳ್ಕೋಬೇಕು ಅಂತಿದ್ರೆ ವಿಡಿಯೋನ ಕೊನೆ ತನಕ ನೋಡಬೇಕು. ಮಾಂಗಲ್ಯ ಅನ್ನೋದು ವಿವಾಹಿತ ಮಹಿಳೆಯರ ಪವಿತ್ರ ಸಂಕೇತ. ಇದು ವೈವಾಹಿಕ ಸಂಬಂಧದ ಒಂದು ನಿರಂತರತೆ ಮತ್ತು ರಕ್ಷಣೆಯನ್ನು ಸೂಚಿಸುತ್ತೆ ಅಲ್ವಾ. ಇನ್ನು ಈ ಕಪ್ಪು ಮಣಿಗಳು ಮತ್ತು ಚಿನ್ನದ ಮಾಂಗಲ್ಯ, ಇದು ಶಿವ ಮತ್ತು ಪಾರ್ವತಿಯ ಸಂಕೇತ ಅಂತಲೇ ಹೇಳ್ಬೋದು. ಕರಿಮಣಿ ಶಿವನ ಸಂಕೇತ, ಚಿನ್ನ ಪಾರ್ವತಿ ದೇವಿಯ ಸಂಕೇತ. ಅಂದರೆ ಶಿವ ಮತ್ತು ಶಕ್ತಿಯ ರೂಪಕವಾಗಿ ಈ ಮಾಂಗಲ್ಯವನ್ನು ವಿವಾಹಿತ ಮಹಿಳೆ ಧರಿಸಬೇಕು. ಒಂದು ವೈವಾಹಿಕ ಜೀವನ ಚೆನ್ನಾಗಿರಬೇಕು, ಗಂಡ ಹೆಂಡತಿಯ ದಾಂಪತ್ಯ ಜೀವನ ಸುಖಮಯವಾಗಿರಬೇಕು ಅಂತಂದರೆ ಹೆಚ್ಚಾಗಿ ಶಿವ ಪಾರ್ವತಿಯನ್ನು ಆರಾಧನೆ ಮಾಡಬೇಕು. ಎಷ್ಟೋ ಜನರ ಆಶೀರ್ವಾದ ಪೂರಕವಾಗಿ ಮದುವೆ ದಿನ ಒಂದು ಒಳ್ಳೆ ಶುಭ ಮುಹೂರ್ತದಲ್ಲಿ ಗಂಡ ಹೆಂಡತಿಗೆ ಕಟ್ಟುವಂಥದ್ದು ಅಲ್ವಾ. ಪತಿಯ ದೀರ್ಘಾಯುಷ್ಯ ಮತ್ತು ವೈವಾಹಿಕ ಜೀವನದ ಬಲವಾದ ಸಂಬಂಧಕ್ಕಾಗಿ ಗಂಡ ಹೆಂಡತಿಯ ಕುತ್ತಿಗೆಗೆ ಕಟ್ಟುವಂಥದ್ದು. ಇದು ಗಂಡನ ನಿಷ್ಠೆ ಮತ್ತು ಹೆಂಡತಿಯ ನಿಸ್ವಾರ್ಥ ಪ್ರೀತಿಯ ಸಂಕೇತ ಆಗಿರುತ್ತೆ. ಪುರಾಣದ ಪ್ರಕಾರ ಇನ್ನೊಂದು ಕಾರಣ ಏನು ಅಂತಂದರೆ, ಬೇರೆ ಪುರುಷರು ಅಂದರೆ ಪರಪುರುಷರು ಮದುವೆ ಆಗಿರುವಂಥ ಸ್ತ್ರೀಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು ಅನ್ನೋ ಕಾರಣಕ್ಕೆ ಮಾಂಗಲ್ಯ ಮತ್ತು ಕಾಲುಂಗುರ ಇದೆಲ್ಲ ಕೂಡ ಹಾಕೋಬೇಕು ಅನ್ನೋ ನಿಯಮಗಳು ಕೂಡ ಇದೆ. ಅಲ್ಲದೆ ಇದು ವೈಜ್ಞಾನಿಕವಾಗಿ ಕೂಡ ತುಂಬಾ ಒಳ್ಳೆಯದು. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಬಡತನ ಇರಲಿ, ಹೆಣ್ಣು ಮಕ್ಕಳು ಮಾಂಗಲ್ಯ ಮಾತ್ರ ಚಿನ್ನದ್ದೇ ಹಾಕ್ಕೊಂಡಿರ್ತಾರೆ ಅಲ್ವಾ. ಅದನ್ನು ಅರಿಶಿಣ ದಾರದಲ್ಲಿ ಹಾಕೋಬೋದು, ಅಥವಾ ಕರಿಮಣಿ ಪೋಣಿಸಿ ಹಾಕೋಬೋದು, ಅಥವಾ ಚಿನ್ನದ ಸರದಲ್ಲಿ ಪೋಣಿಸಿ ಕೂಡ ಹಾಕೋಬೋದು. ಆದರೆ ಮಾಂಗಲ್ಯ ಮಾತ್ರ ಚಿನ್ನದ್ದೇ ಹಾಕ್ಕೊಂಡಿರ್ತಾರೆ. ಇನ್ನು ಗ್ರಹಗಳ ಪ್ರಕಾರ ಹೇಳೋದಾದರೆ, ಕಪ್ಪು ಮಣಿ ಶನಿಗ್ರಹದ ಸಂಕೇತ ಮತ್ತು ಚಿನ್ನ ಗುರುಗ್ರಹದ ಸಂಕೇತ. ಹಾಗಾಗಿ ಎರಡನ್ನೂ ಒಟ್ಟಿಗೆ ನಾವು ಹಾಕೊಳ್ಳೋದ್ರಿಂದ ವೈವಾಹಿಕ ಜೀವನದಲ್ಲಿ ಸ್ಥಿರತೆ ಇರುತ್ತೆ.
ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ ಅನ್ನುವಂಥ ನಂಬಿಕೆ. ಎಷ್ಟೋ ಜನ ಹೇಳ್ಬೋದು, ಏನೋ ಮಾತಿಗೆಲ್ಲನೂ ಹೇಳ್ತಾರೆ, ಆದರೆ ಮದುವೆ ಆದಮೇಲೆ ಜೀವನದ ಕಷ್ಟಗಳು ಗೊತ್ತಾಗ್ತಾ ಇದೆ ಅನ್ನೋದು ಅಲ್ವಾ? ಏನೇ ಅಂದರೂ ಇದೆಲ್ಲ ಒಂದು ಜವಾಬ್ದಾರಿ, ಗಂಡನ ಜವಾಬ್ದಾರಿ ಹೆಂಡತಿಗೆ, ಇಡೀ ಕುಟುಂಬದ ಜವಾಬ್ದಾರಿ ಗಂಡನಿಗೆ. ಒಂದು ರೀತಿ ಹೇಳಬೇಕು ಅಂದರೆ ಇದು ಗಂಡ ಹೆಂಡತಿ ಇಬ್ರಿಗೂ ಕೂಡ ಒಂದು ರೀತಿ ಬೇಲಿ ಹಾಕಿದಾಗೆ ಮತ್ತು ಮೂಗ್ದಾರ ಹಾಕಿದಾಗೆ. ಯಾಕಂದರೆ ಮೂಗ್ದಾರ ಹಾಕಲಿಲ್ಲ ಅಂದರೆ ಹಸುಗಳಾಗಲಿ ಎತ್ತುಗಳಾಗಲಿ ಅಡ್ಡಾದಿಡ್ಡಿ ಓಡ್ತಾ ಇರ್ತವೆ ಅಲ್ವಾ? ಹಾಗಾಗಿ ಅವನ್ನು ಒಂದು ಹಿಡಿತದಲ್ಲಿ ಇಟ್ಕೋಬೇಕು ಅಂದರೆ ಅದಕ್ಕೆ ಮೂಗ್ದಾರ ಹಾಕಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಗಂಡಗಾಗಲಿ ಹೆಣ್ಣಿಗಾಗಲಿ ಒಂದು ಮದುವೆ ಜೀವನ ಅನ್ನೋದು ಒಂದು ರೀತಿ ಅವ್ರಿಗೆ ಮೂಗ್ದಾರ ಹಾಕಿದಾಗೆ ಅವ್ರಿಗೆ ಜವಾಬ್ದಾರಿಯನ್ನು ಕಲಿಸುತ್ತೆ. ಬನ್ನಿ ಈಗ ಮಂಗಳಸೂತ್ರನ ಯಾವ ದಿನ ಬದಲಾಯಿಸಬೇಕು, ಯಾವ ದಿನ ಹೊಸದಾಗಿ ತಗೋಬಹುದು, ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಂಗಳಸೂತ್ರನ ಯಾವಾಗಲೂ ಅಷ್ಟೇ, ಅಂದರೆ ನೀವು ಮಾಂಗಲ್ಯ ಚೈನ್ ಹೊಸದಾಗಿ ತಗೋತಾ ಇದ್ದೀರಾ ಅಂದರೆ, ಅಥವಾ ಈಗ ಹೊಸದಾಗಿ ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳಿಗೆ ಮಾಂಗಲ್ಯ ಪೋಣಿಸುವಂಥ ಶಾಸ್ತ್ರ ಮಾಡ್ತಾರೆ. ಅದನ್ನು ಮದುವೆಯಾಗಿ 3 ದಿನ, 5 ದಿನ, 9 ದಿನ ಈ ರೀತಿ ಮಾಡ್ತಾರೆ. ಮದುವೆ ಆದ ಹೊಸದ್ರಲ್ಲಿ ವಾರಗಳು ಲೆಕ್ಕಕ್ಕಿರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅವರು ಯಾವ ದಿನ ಮದುವೆ ಆಗಿರುತ್ತೋ ಆ ದಿನದಿಂದ 3 ದಿನ ಅಥವಾ 5 ದಿನ ಈ ರೀತಿ ಲೆಕ್ಕ ಹಾಕ್ಕೊಂಡು ಬೆಳಗ್ಗೆ ಹೊತ್ತು, ಅದರಲ್ಲೂ ಮುಸ್ಸಂಜೆ ಹೊತ್ತು ಕರಿಮಣಿನ ಪೋಣಿಸ್ಬಾರ್ದು. ಬೆಳಗ್ಗೆ ಹೊತ್ತು ಅಮೃತಗಳಿಗೆ ಮತ್ತು ಒಳ್ಳೆಯ ಶುಭ ಸಮಯನ ನೋಡಿಕೊಂಡು ಅವ್ರಿಗೆ ಪೋಣಿಸಿ ಅವ್ರ ಕುತ್ತಿಗೆಗೆ ಹಾಕ್ಸುವಂಥದ್ದು. ಮತ್ತು ಇನ್ನೊಂದೇನೆಂದರೆ, ಹೊಸದಾಗಿ ಮದುವೆ ಆಗಿರೋರೇ ಅಂತಲ್ಲ, ಯಾರೇ ಆಗಿರಲಿ, ಇವಾಗ ಹಳೇದು ಕರಿಮಣಿ ಚೈನನ್ನು ಬದಲಾಯಿಸ್ತಾ ಇರ್ತೀರಾ, ಹೊಸದಾಗಿ ಚಿನ್ನದ ಸರ ತಗೋತೀರಾ ಅಂತಂದರೆ ಮಂಗಳವಾರ ಶನಿವಾರ ಬಿಟ್ಟು ಬೇರೆ ದಿನ ತೊಗೊಂಡು ಬರಬಹುದು, ಅಂಗಡಿಯಿಂದ ಬೇರೆ ದಿನ ತರಬಹುದು. ಮತ್ತು ಯಾವಾಗಲೂ ಅಷ್ಟೇ ಈ ರೀತಿ ತೊಗೊಳ್ಬೇಕು ಅಂದರೆ, ಮಂಗಳಸೂತ್ರ ತೊಗೋಬೇಕು ಅಂದರೆ ಗಂಡ ಹೆಂಡತಿ ಜೊತೆಯಲ್ಲೇ ಹೋಗಬೇಕು, ಅಥವಾ ಹೆಂಡತಿ ಆದರೂ ಹೋಗಿ ತೊಗೊಂಡು ಬರಬೇಕು, ಅಥವಾ ಗಂಡ ಕೂಡ ಹೋಗಿ ತೊಗೊಂಡು ಬರಬಹುದು. ಅವರು ತೊಗೊಂಬಂದು ಕೊಟ್ಟ ಮೇಲೆ ಅದನ್ನು ತೊಳೆದು ದೇವ್ರ ಮುಂದೆ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ದೇವ್ರ ಮುಂದೆನೇ ಪ್ರಾರ್ಥನೆ ಮಾಡಿಕೊಂಡು ಕುತ್ತಿಗೆಗೆ ಹಾಕ್ಕೊಳ್ಳೋದು. ಕೆಲವರು ಗಂಡನ ಕೈನಲ್ಲೇ ಹಾಕಿಸ್ಕೊಳ್ತಾರೆ, ಕೆಲವರು ಅವರೇ ಹಾಕ್ಕೊಳ್ತಾರೆ. ಈ ರೀತಿ ಕೂಡ ಮಾಡ್ಬೋದು. ಆದರೆ ನಮಗೇನೋ ಕೆಲಸ ಇದೆ, ನಾವೇನೋ ಬ್ಯುಸಿ ಇದ್ದೀವಿ, ಸ್ವಲ್ಪ ಯಾರ ಬೇರೆಯವ್ರನ್ನ ಕಳಿಸಿ ನೀವು ಯಾರಾದರೂ ಸ್ವಲ್ಪ ತಂದು ಕೊಡಿ ಅಂತ ಬೇರೆಯವ್ರಿಗೆ ಈ ಕೆಲಸ ಹೇಳಬಾರ್ದು. ಬೇರೆ ಒಡವೆಗಳನ್ನು ನೀವು ಆ ರೀತಿ ತರಿಸ್ಕೋಬೋದು, ಆದರೆ ಮಂಗಳಸೂತ್ರನ ತಗೋಬೇಕು ಅಂದಾಗ ನೀವೇ ಹೋಗಬೇಕು. ಗಂಡ ಅಥವಾ ಹೆಂಡತಿ ಅಥವಾ ಇಬ್ಬರ ಜೊತೆಯಲ್ಲಿ ಹೋಗಿ ತೊಗೊಂಡು ಬರಬೇಕು, ತುಂಬ ಒಳ್ಳೆಯದು. ಮತ್ತು ಕೆಲವು ಸಲ ಏನಾಗುತ್ತೆ ಅಂದರೆ, ಹೊಸ ಮಾಂಗಲ್ಯ ಚೈನ್ ತೊಗೊಂಡಾಗ ಅಲ್ಲೇ ಅಂಗಡಿನಲ್ಲೇ ಮಾಂಗಲ್ಯ ಎಲ್ಲ ಕೊಟ್ಟು ಅದನ್ನು ಫಿಟ್ ಮಾಡಿಸಿ ಅಲ್ಲೇ ಹಾಕ್ಕೊಳ್ತಾರೆ. ಈ ರೀತಿ ಹಾಕ್ಕೊಳ್ಬೋದಾ ಅಂದರೆ ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಯಾಕಂದರೆ ಕೆಲವರು ಬರೀ ಕುತ್ತಿಗೆಯಲ್ಲಿ ಇರ್ತೀವಲ್ಲ ಅಂತ ಹೇಳಿ ಅಲ್ಲೇ ಫಿಟ್ ಮಾಡಿಸಿ ಹಾಕ್ಕೊಳ್ತಾರೆ. ಆದರೆ ನೀವು ಈ ರೀತಿ ತೊಗೊಳಕ್ಕೆ ಅಂತ ಹೋದರೆ ಆದಷ್ಟು ಬೆಳಗ್ಗೆ ಹೊತ್ತು ಹೋಗಬೇಕು, ಸಂಜೆ ಹೊತ್ತೆಲ್ಲ ಹೋಗೋಕ್ಕೆ ಹೋಗಬೇಡಿ. ಸಂಜೆ ಹೊತ್ತು ತೊಗೊಂಡು ಅದನ್ನು ಕತ್ತಿಯಿಂದ ತೆಗೆಯೋದು, ಹಾಕ್ಕೊಳ್ಳೋದು ಈ ಥರ ಎಲ್ಲ ಮಾಡಬಾರ್ದು. ಹಾಗಾಗಿ ಬೆಳಗ್ಗೆ ಹೊತ್ತು ಒಂದು 11 ಗಂಟೆ ಒಳಗಡೆ ನೀವು ಈ ರೀತಿ ಮಾಡ್ಕೋಬಹುದು. ಮತ್ತು ರಾಹುಗಾಲ, ಯಮಗಂಡ ಕಾಲ ಇದನ್ನೆಲ್ಲ ನೋಡಿಕೊಂಡು ನೀವು ಹೋಗಿ ತಗೊಳ್ಳಿ. ಮತ್ತು ನೀವು ಅದನ್ನು ಹಾಕ್ಕೊಳ್ಳುವಾಗ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಮಂತ್ರ ಹೇಳ್ಕೊಂಡು ಹಾಕ್ಕೋಬೇಕು. ಮತ್ತು ನೀವು ಅದನ್ನು ಹಾಕ್ಕೊಂಡ್ಮೇಲೆ ಅಂಗಡಿಯಿಂದ ಬರ್ತಾ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರಿಗೆ ತೋರಿಸಿ, ನಿನ್ನ ಆಶೀರ್ವಾದದಿಂದ ಹೊಸ ತೊಗೊಂಡಿದ್ದೀನಿ ಅಂತ ದೇವರಿಗೆ ತೋರಿಸ್ಬಿಟ್ಟು ಅಲ್ಲಿ ದೇವಸ್ಥಾನದಲ್ಲಿರುವಂಥ ಅರಿಶಿನ ಕುಂಕುಮನ ಹಚ್ಕೋಬೇಕು, ನಮಸ್ಕಾರ ಮಾಡ್ಕೋಬೇಕು. ಮತ್ತು ಅರಿಶಿನ ಕುಂಕುಮ ಹಚ್ಚುವಂಥ ವಿಧಾನ ಕೂಡ ಬೇರೆ ಥರ ಇದೆ. ಸಾಮಾನ್ಯವಾಗಿ ಯಾರಾದರೂ ಮನೆಗೆ ಕುಂಕುಮಕ್ಕೆ ಕರೆದಾಗ ಅವರು ಅರಿಶಿನ ಕುಂಕುಮ ಕೊಟ್ಟಾಗ ಮೇಲ್ಭಾಗಕ್ಕೆ ಹಚ್ತೀವಿ. ತುಂಬ ಜನ ಈ ಥರನೇ ಮಾಡೋದು, ಮೇಲ್ಭಾಗಕ್ಕೆ ಹಚ್ಕೊಳ್ತೀರಾ. ಮಾಂಗಲ್ಯ ಆಗಿರಲಿ ಅಥವಾ ಲಕ್ಷ್ಮೀ ಕಾಸಾಗಿರಲಿ, ಏನು ಹಾಕ್ಕೊಂಡಿರ್ತೀರೋ ಅದಕ್ಕೆ ಮೇಲ್ಭಾಗಕ್ಕೆ ಅರಿಶಿನ ಕುಂಕುಮ ಹಚ್ತೀರಾ. ಆದರೆ ಆ ರೀತಿ ಮಾಡಬಾರ್ದು. ಲಕ್ಷ್ಮೀ ಕಾಸಿಗೆ ಮೇಲ್ಭಾಗಕ್ಕೆ ಹಚ್ಬೋದು, ಆದರೆ ಮಾಂಗಲ್ಯಕ್ಕೆ ಕೆಳಗಡೆ ಹಚ್ಚಬೇಕು, ಹಿಂಭಾಗಕ್ಕೆ ಹಚ್ಚಬೇಕು. ನೀವು ಎಷ್ಟು ಅದರೊಳಗಡೆ ಹಚ್ಚುತ್ತೀರೋ ಅಷ್ಟು ಕೂಡ ಒಳ್ಳೆಯದೇನೆ, ಅಷ್ಟು ಕೂಡ ಗಂಡನ ಆಯಸ್ಸು ವೃದ್ಧಿ ಆಗುತ್ತೆ. ಹಾಗಾಗಿ ಹಿಂಭಾಗಕ್ಕೇ ಹೆಚ್ಚಾಗಿ ಹಚ್ಚಬೇಕು. ಕೆಲವರು ಇದನ್ನು ಗಮನಿಸಿರಲ್ಲ ಅಂದ್ಕೊಳ್ತೀನಿ. ಮದುವೆ ದಿನವೂ ಕೂಡ ಅಷ್ಟೇ, ಮುಹೂರ್ತದ ದಿನ ಮಾಂಗಲ್ಯ ಧಾರಣೆ ಮಾಡೋವಾಗ್ಲೂ ಆ ಮಾಂಗಲ್ಯಕ್ಕೆ ಅರಿಶಿನ ದಾರ ಕಟ್ತಾರಲ್ಲ, ಅರಿಶಿನ ದಾರ ಪೋಣಿಸ್ತಾರಲ್ಲ, ಆಗ ಮಾಂಗಲ್ಯದ ಹಿಂಭಾಗಕ್ಕೇ ಅರಿಶಿನ ತುಂಬಿಸಿರ್ತಾರೆ ಅದರೊಳಗಡೆ. ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ ಮಾಂಗಲ್ಯ. ಬಟ್ಲು ಥರ ಶೇಪಲ್ಲಿ ಮಾಂಗಲ್ಯಗಳಿರುತ್ತೆ ನೋಡಿ, ಅದಕ್ಕೆ ಹಿಂಭಾಗಕ್ಕೆ ಅರಿಶಿನ ತುಂಬಿಸಿರ್ತಾರೆ. ಇದೇ ರೀತಿಯೇ ಯಾವ ಥರದ್ದೇ ಇರಲಿ ನಿಮ್ಮ ಮಾಂಗಲ್ಯಗಳು, ಯಾವುದೇ ಡಿಸೈನಲ್ಲಿರಲಿ, ಯಾವುದೇ ಶೇಪಲ್ಲಿರಲಿ, ಆದರೆ ಅರಿಶಿನ ಕುಂಕುಮ ಹಚ್ಚಬೇಕಾದ್ರೆ ಹಿಂಭಾಗಕ್ಕೂ ಹಚ್ಚಬೇಕು, ಮುಂಭಾಗಕ್ಕೂ ಹಚ್ಚಬೇಕು. ಇದು ತುಂಬ ಒಳ್ಳೆಯದು, ಈ ರೀತಿ ಮಾಡಿ. ಇದುವರೆಗೂ ಯಾರಾದರೂ ಈ ರೀತಿ ತಪ್ಪನ್ನು ಮಾಡ್ತಾ ಇದ್ದರೆ, ಬರೀ ಮೇಲ್ಭಾಗಕ್ಕೆ ಮಾತ್ರ ಹಚ್ಚೋದು, ಹಿಂಭಾಗನ ಹಾಗೆ ಬಿಡೋದು, ಈ ರೀತಿ ಮಾಡ್ತಾಯಿದ್ರೆ ಇನ್ಮೇಲೆ ಈ ರೀತಿ ಮಾಡಬೇಡಿ. ಹಿಂಭಾಗಕ್ಕೂ ಕೂಡ ಚೆನ್ನಾಗಿ ಅರಿಶಿನ ಕುಂಕುಮನ ತುಂಬಿಸ್ಬೇಕು. ಸ್ವಲ್ಪ ಜಾಸ್ತಿನೇ ಬೆರಳಲ್ಲಿ ಎತ್ಕೋಬೇಕು, ತುಂಬಿಸ್ಬೇಕು, ಈ ಥರ ಮಾಡಬೇಕು. ಯಾವ ಟೈಮಲ್ಲಿ ಮಾಂಗಲ್ಯ ಬದಲಾಯಿಸಬಹುದು ಅಂತ ಅಂದರೆ ಅದಕ್ಕೂ ಕೂಡ ಅಷ್ಟೇ, ಯಾವ್ಯಾವುದೋ ಮಾಸಗಳಲ್ಲಿ ಬದಲಾಯಿಸೋದಕ್ಕೆ ಹೋಗಬೇಡಿ. ಶ್ರಾವಣ ಮಾಸ, ಅಶ್ವಯುಜ ಮಾಸ, ಕಾರ್ತಿಕ ಮಾಸ ಮತ್ತು ಮಾಘ ಮಾಸ, ಇಂಥ ಟೈಮ್ಗಳಲ್ಲಿ ಬದಲಾಯಿಸಬಹುದು. ನಿಮಗಿನ್ನೂ ಅರ್ಥ ಆಗೋ ಹಾಗೆ ಹೇಳಬೇಕು ಅಂತಂದರೆ, ಶುಭ ಕಾರ್ಯಗಳು ಯಾವಾಗೆಲ್ಲ ನಡೆಯುತ್ತೆ, ಹಬ್ಬ ಹರಿದಿನಗಳ ಸಮಯದಲ್ಲಿ ಬದಲಾಯಿಸ್ಕೋಬಹುದು. ಈ ಆಷಾಢ ಮಾಸ ಮತ್ತು ಧನುರ್ಮಾಸ, ಶೂನ್ಯ ಮಾಸ, ಪುಷ್ಯ ಮಾಸ, ಇಂಥ ಟೈಮ್ಗಳಲ್ಲೆಲ್ಲ ಬದಲಾಯಿಸೋಕೆ ಹೋಗಬೇಡಿ. ತಾಳಿ ಮತ್ತು ಕಾಲುಂಗ್ರ ಎರಡನ್ನೂ ಕೂಡ ಅಷ್ಟೇ ಒಳ್ಳೆಯ ಸಮಯ ನೋಡಿಕೊಂಡು ಬದಲಾಯಿಸಬೇಕು. ಅದರಲ್ಲೂ ಕೂಡ ಈ ಕಾರ್ತಿಕ್ ಮಾಸ ತುಂಬ ಒಳ್ಳೆಯದು. ಹೊಸದಾಗಿ ಏನಾದರೂ ಮಾಂಗಲ್ಯ ಚೈನ್ ತೊಗೋಬೇಕು ಅಥವಾ ಮಾಂಗಲ್ಯಗಳೀಗ 10 ವರ್ಷ, 15 ವರ್ಷ, 20 ವರ್ಷ ಆಗೋಗಿದ್ರೆ ಸೌದೋಗ್ಬಿಟ್ಟಿದೆ, ಅದನ್ನು ಬದಲಾಯಿಸಬೇಕು ಅಂತೆಲ್ಲ ಅಂದ್ಕೊಂಡಿದ್ರೆ, ಕಾಲುಂಗ್ರಗಳು ತುಂಬ ಸೌದೋಗಿದೆ, ಅದನ್ನು ಬದಲಾಯಿಸಬೇಕು ಅಂದ್ಕೊಂಡಿದ್ರೆ ಕಾರ್ತಿಕ ಮಾಸದ ತುಂಬ ಒಳ್ಳೆಯದು. ಆ ಸಮಯದಲ್ಲಿ ಬೇಕಾದರೆ ಬದಲಾಯಿಸ್ಬೋದು. ಅಥವಾ ಶ್ರಾವಣ ಮಾಸ, ಅಂದರೆ ಈಗ ಮದುವೆ ಲಗ್ನಗಳು ಯಾವಾಗ ಇರುತ್ತೆ ಅಂಥ ಟೈಮಲ್ಲಿ ನೀವು ಇದನ್ನು ಬದಲಾಯಿಸಬಹುದು, ಫೆಬ್ರವರಿಯಿಂದ ಜೂನ್ವರೆಗೂ. ಮತ್ತು ಅದಾದಮೇಲೆ ಶ್ರಾವಣ ಮಾಸ, ಅದಾದಮೇಲೆ ಈ ಗೌರಿ ಗಣೇಶ ಹಬ್ಬ ಬರುತ್ತಲ್ಲ, ಆ ಟೈಮಲ್ಲಿ ಮಾಡಬಾರ್ದು. ಭಾದ್ರಪದ ಮಾಸದಲ್ಲಿ ಮಾಡೋ ಹಾಗಿಲ್ಲ. ಮತ್ತು ಪಿತೃಪಕ್ಷ ಬಂದ್ಬಿಡುತ್ತೆ, ಹಾಗಾಗಿ ಆ ಟೈಮಲ್ಲಿ ಮಾಡೋ ಹಾಗಿಲ್ಲ. ಮತ್ತು ನವಂಬರಲ್ಲಿ ಅಂದರೆ ಕಾರ್ತಿಕ ಮಾಸದಲ್ಲೂ ಕೂಡ ಚೇಂಜ್ ಮಾಡ್ಬೋದು. ಅದಾದಮೇಲೆ ಫೆಬ್ರವರಿಯಲ್ಲಿ ಮಾಘ ಮಾಸ ಬರುತ್ತೆ, ಆ ಟೈಮಲ್ಲೂ ಕೂಡ ಚೇಂಜ್ ಮಾಡ್ಬೋದು. ಇನ್ನು ಕೆಲವರಿಗೆ ಅನ್ನಿಸ್ಬೋದು, ಈಗ ಚಿನ್ನ ತೊಗೋಬೇಕು ಅಂದರೆ ನಮ್ಮ ಹತ್ರ ದುಡ್ಡಿದ್ದಾಗಲೇ ತೊಗೋಬೇಕು, ನಾವು ಈ ಟೈಮುಗಳಿಗೆ ಎಲ್ಲ ನೋಡ್ಕೊಂಡಿರೋಕ್ಕಾಗತ್ತಾ ಅಂತ ಕೂಡ ಕೆಲವರು ಪ್ರಶ್ನೆ ಕೇಳ್ಬೋದು. ಹಾಗಾಗಿ ಅಕಸ್ಮಾತ್ ನೀವೇನಾದರೂ ಆ ರೀತಿ ತೊಗೊಂಡಿದ್ದೀರಾ ಅಂತಂದರೆ ಪರವಾಗಿಲ್ಲ, ಏನೂ ತಪ್ಪೇನೂ ಇಲ್ಲ. ಆದರೆ ಯಾವ ಟೈಮಲ್ಲಿ ಬದಲಾಯಿಸಬೇಕು ಅಂತೆಲ್ಲ ಪ್ರಶ್ನೆ ಕೇಳಿದ್ರಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ಕಾಲುಂಗುರ ಕೂಡ ಅಷ್ಟೇ, ತುಂಬ ಸವಿಯಕ್ಕೆ ಬಿಡಬಾರ್ದು. 3 ವರ್ಷಕ್ಕೆ ಅಥವಾ 5 ವರ್ಷಕ್ಕೊಂದ್ಸಲ ಚೇಂಜ್ ಮಾಡ್ತಾ ಇರಬೇಕು. ಅದು ತಾಯಿ ಮನೆಗೆ ಹೋದಾಗ ಅಲ್ಲಿ ಹೊಸ ತೊಗೊಂಡು ಹಾಕೊಂಡು ಬರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಕಾಲುಂಗುರ ಬದಲಾಯಿಸಬೇಕು ಅಂತಿದ್ರೆ ಯಾವಾಗ ನೀವು ತಾಯಿ ಮನೆಗೆ ಹೋಗ್ತೀರೋ ಆಗ ಬದಲಾಯಿಸಿ. ಇನ್ನೊಂದು ಕಾಮನ್ ಆಗಿರೋ ಪ್ರಶ್ನೆ ಅಂದರೆ, ತಾಳಿ ಪಕ್ಕ ಕರಿಮಣಿ ಹಾಕಬಾರ್ದು, ತುಂಬ ಕಷ್ಟ ಬರುತ್ತೆ, ಮತ್ತು ಗ್ಯಾಪ್ ಇರಬೇಕು, ತಾಳಿ ಪಕ್ಕ ಅವಳ ಹಾಕಬೇಕು ಅಥವಾ ಚಿನ್ನದ ಗುಂಡು ಹಾಕಬೇಕು ಅಂತೆಲ್ಲ ಹೇಳ್ತಾರೆ. ಇದೆಲ್ಲ ತಪ್ಪು. ಕಷ್ಟಗಳು ಹೇಗಿದ್ರೂ ಬಂದೇ ಬರುತ್ತೆ. ಕರಿಮಣಿ ಹಾಕೋದ್ರಿಂದನೇ ಕಷ್ಟ ಬರುತ್ತೆ ಅಂತಲ್ಲ, ಆದರೆ ತುಂಬ ಒಳ್ಳೆಯದು. ಮಾಂಗಲ್ಯದ ಪಕ್ಕ ಅಂದರೆ ತಾಳಿಯ ಪಕ್ಕ ಕರಿಮಣಿ ಹಾಕೋದು ತುಂಬಾ ಒಳ್ಳೆಯದು. ಕರಿಮಣಿ ಪಕ್ಕ ಅವಳ ಇರಬೇಕು, ಅವಳದ ಪಕ್ಕ ಚಿನ್ನದ ಗುಂಡನ್ನು ಹಾಕ್ಕೋಬೇಕು. ಅಥವಾ ಕರಿಮಣಿ ಹಾಕಿ ಕರಿಮಣಿ ಪಕ್ಕ ಚಿನ್ನದ ಗುಂಡು, ಅದ್ರ ಪಕ್ಕ ಅವಳ, ಈ ಥರ ತಾಳಿ ಪಕ್ಕ ಕರಿಮಣಿನೇ ಆ ಕಡೆ ಈ ಕಡೆ ಇರಬೇಕು, ಅದ್ರ ಪಕ್ಕದಲ್ಲಿ ಚಿನ್ನದ ಗುಂಡು, ಅದ್ರ ಪಕ್ಕದಲ್ಲಿ ಅವಳ, ಈ ರೀತಿ ಕೂಡ ಹಾಕೋಬೋದು. ಆದರೆ ಯಾವಾಗಲೂ ಅಷ್ಟೇ ತಾಳಿಯ ಪಕ್ಕ ಕರಿಮಣಿನೇ ಹಾಕೋಬೇಕು. ಅದರಿಂದ ಕಷ್ಟ ಬರುತ್ತೆ ಹಾಗೆ ಹಿಂಗೆ ಅಂತ ಕೆಲವರೆಲ್ಲ, ನಾನು ತುಂಬ ಹಿಂದೆ ಕೂಡ ಇದ್ರ ಬಗ್ಗೆ ವಿಡಿಯೋನ ಶೇರ್ ಮಾಡಿದ್ದೆ, ಅದರಲ್ಲಿ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ಹಾಗಾಗಿ ಮತ್ತೆ ಆ ವಿಚಾರ ನಿಮಗೆ ಹೇಳ್ತಾ ಇದ್ದೀನಿ. ಕರಿಮಣಿ ಶನಿ ಮತ್ತು ಶಿವನ ಸಂಕೇತ, ತಾಳಿ ಗುರು ಮತ್ತು ಪಾರ್ವತಿ ದೇವಿಯ ಸಂಕೇತ. ಹಾಗಾಗಿ ಅದೆರಡೂ ಜೊತೆಲಿರೋದು ತುಂಬಾ ಒಳ್ಳೆಯದು, ಹಾಕೋಬೋದು, ಏನೂ ತಪ್ಪಿಲ್ಲ. ಮಂಗಳಸೂತ್ರದ ಬಗ್ಗೆ ಮಾಹಿತಿ ಕೇಳಿದ್ರಿ, ನನಗೆ ಗೊತ್ತಿರುವಂಥ ಅಷ್ಟು ವಿಚಾರನ ತಿಳಿಸಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?